Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರೇದಿನ್ನಿ ಗುರುಜಿ. ಎಲ್ಲ ವೀಕ್ಷಕರಿಗೂ ಅಸ್ಟ್ರೋಯೋಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅಸ್ಟ್ರೋಯೋಗಿ ವಿಚಾರದಲ್ಲಿ ನಾವು ನೋಡ್ತಾ ಇರೋದೇನಂತಂದರೆ, ಜನವರಿ ತಿಂಗಳಿನ ಮಾಸ ಭವಿಷ್ಯ, ದ್ವಾದಶ ರಾಶಿಗಳು. ಎಲ್ಲ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತೀರಾ. ದ್ವಾದಶ ರಾಶಿಗಳು ಅಂತಂದರೆ ಮೇಷದಿಂದ ಮೀನ ರಾಶಿವರೆಗೂ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಒಂದು ಇಸ್ವಿ ಜನವರಿ ತಿಂಗಳಿನಲ್ಲಿ ತುಂಬ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದ್ರೇ ವಿಶೇಷ, ಯಾಕಂದರೆ ಹೊಸ ವರ್ಷ ಹೊಸ ಹರುಷ ಅಂತ ಹೇಳ್ತೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ನಿಮ್ಮ ರಾಶಿಯವರಿಗೆ ಏನು ಅನುಕೂಲತೆಗಳಿದೆ, ಮೇಷದಿಂದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ ಹನ್ನೆರಡು ದ್ವಾದಶ ರಾಶಿಗಳ ವಿಶೇಷ ವಿಚಾರವಾಗಿ ವಿಶೇಷವಾಗಿ ನಮ್ಮ ಒಂದು ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬ್ ಅಸ್ಟ್ರೋಯೋಗಿ ಚಾನಲಲ್ಲಿ ತಮಗೆ ಆ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಂದೊಂದು ರಾಶಿಗಳ ವಿಚಾರವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ವೀಕ್ಷಕರೇ, ಸಿಂಹ ರಾಶಿಯವರ ವಿಚಾರವಾಗಿ ಜನವರಿ ತಿಂಗಳಲ್ಲಿ ತುಂಬಾ ವಿಶೇಷವಾಗಿರುವಂತಹ ಒಂದು ಗ್ರಹಗತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಏನಂದ್ರೆ ಗುರು ಗೋಚಾರದಲ್ಲಿ ಒಂಬತ್ತನೇ ಸ್ಥಾನ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಗುರುಬಲ ಒಂದಿದ್ರೆ ಸಾಕು, ಸಮಸ್ತ ಬಾಹುಬಲ ಇದ್ದಂಗೆ ಅಂತ ಒಂದು ನಮ್ಮ ಒಂದು ಜ್ಯೋತಿಷ ಶಾಸ್ತ್ರದಲ್ಲಿ ಇರುವಂತದ್ದು. ಸೊ ಇಲ್ಲಿ ಏನಾಗುತ್ತೆ, ಗುರುವಿನ ಗೋಚಾರ ತುಂಬಾ ಒಳ್ಳೇದಿರುವಂತದ್ದು. ಶನಿ ನಮ್ಗೆ ಸ್ಥಾನದಲ್ಲಿ ನೋಡೋದಾದ್ರೆ ಸಿಂಹ ಸಿಂಹ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಇಲ್ಲೇನಾಗುತ್ತೆ, ನಿಮ್ಗೆ ಸಪ್ತಮ ಸ್ಥಾನದಲ್ಲಿ ಶನಿ ಇರುವಂತದ್ದು ತುಂಬಾ ವಿಶೇಷವಾಗಿರುವಂತದ್ದು. ರಾಹು ಗೋಚಾರದಲ್ಲಿ ನಿಮ್ಗೆ ಅಷ್ಟಮ ರಾಹು ಅಂತ ಹೇಳ್ತೀವಿ. ಅಷ್ಟಮ ರಾಹು ಮತ್ತೆ ನಿಮ್ಮ ದ್ವಿತೀಯ ಸ್ಥಾನದಲ್ಲಿ ಕೇತು ಬರುವಂತದ್ದು ಸಿಂಹ ರಾಶಿಯವರಿಗೆ. ನೋಡಿ, ನಿಮ್ಗೆ ಸಿಂಹ ರಾಶಿಯವರಿಗೆ ಏನಾಗುತ್ತೆ, ಇಲ್ಲಿ ನಿಮ್ಮ ಒಂದು ಪತ್ನಿಯಿಂದ ಹೆಲ್ಪ್ ಆಗುವಂತ ಎಲ್ಲಾ ಲಕ್ಷಣಗಳು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಆ ನಿಮಗೆ ಆ ಕುಟುಂಬದ ಆಶೀರ್ವಾದಗಳಿರುವಂತದ್ದು ಈ ತಿಂಗಳಿನಲ್ಲಿ. ಮತ್ತೆ ಯಾವ್ದಾದ್ರೂ ಒಂದು ಹೊಸ ಕೆಲಸ ಕಾರ್ಯಗಳು ನೀವು ಮಾಡ್ತೀರಾ, ಸ್ವಲ್ಪ ಆತಂಕಗಳು ಜಾಸ್ತಿ ಇರುತ್ತೆ. ಮತ್ತೆ ನಿಮ್ಮ ರಿಲೇಷನ್ಸ್ ಅಲ್ಲಿ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಿಮ್ಗೆ ಅನುಭವ, ಒಳ್ಳೆ ಅನುಭವ ಸಿಗುವಂಥದ್ದು ಮತ್ತು ಒಳ್ಳೆ ಸೋಷಿಯಲ್ ಲೈಫ್ ಅಂತ ನಾವೇನ್ ಹೇಳ್ತೀವಿ ನೋಡ್ತಾ ಹೋಗ್ತೀವಿ. ಮತ್ತೆ ಗೋಚಾರದ ಗುರುವಿನ ಒಂದು ಗೋಚಾರ ನಿಮ್ಗೆ ಅನುಕೂಲಕರ ಪರಿಸ್ಥಿತಿಗಳನ್ನ ಕ್ರಿಯೇಟ್ ಮಾಡ್ತಾ ಇದೆ. ಮತ್ತು ಹಣಕಾಸಿನ ಸಂಬಂಧಪಟ್ಟಂತಾಗಿ ನೋಡುವಂಥದ್ದು, ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಈ ತಿಂಗಳಲ್ಲಿ ನಿಮ್ಗೆ ತುಂಬಾ ಆದಾಯ ಬರುವಂಥದ್ದು ತುಂಬಾ ಚೆನ್ನಾಗಿದೆ. ಶೇರ್ಸು ಮತ್ತೆ ಬ್ಯಾಂಕ್ ಇನ್ವೆಸ್ಟ್ಮೆಂಟ್ಸ್ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಆದಾಯ ಆದಾಯ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಅದೇ ರೀತಿ ನೀವು ನಿಮ್ಮ ನೀವು ಒಬ್ಬ ವ್ಯಾಪಾರಸ್ಥರಾಗಿದ್ರೆ ನೀವು ನಿಮ್ಮ ವ್ಯಾಪಾರವನ್ನು ಎಕ್ಸ್ಪ್ಯಾಂಡ್ ಮಾಡಕ್ಕೆ, ಅಂದ್ರೆ ಇನ್ನೂ ಜಾಸ್ತಿ ವಿಸ್ತರಣೆ ಮಾಡಕ್ಕೆ ನೀವು ನೋಡ್ತಾ ನೋಡ್ತಾ ನೋಡ್ತೀರಾ ಈ ಒಂದು ತಿಂಗಳಿನಲ್ಲಿ. ಮತ್ತು ನಿಮ್ಮ ಒಂದು ಪಾರ್ಟ್ನರ್ಶಿಪ್ ಅಂತ ಏನ್ ಹೇಳ್ತೀವಿ ಅಂದ್ರೆ, ನಿಮ್ಮ ಒಂದು ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿಗಳು ಉಂಟಾಗುವಂಥದ್ದು ಈ ರೀತಿ ಅಂತ ಹೇಳ್ತೀವಿ. ಸ್ವಲ್ಪ ಜಾಸ್ತಿ ಆದಾಯನ ಮಕ್ಕಳ ಮೇಲೆ ಮತ್ತು ನಿಮ್ಮ ಅಣ್ಣ ತಮ್ಮಂದಿರ ವಿಚಾರವಾಗಿ ಅಥವಾ ತಂದೆ ತಾಯಿಯ ವಿಚಾರವಾಗಿ ಖರ್ಚುಗಳನ್ನ ನಾವು ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ತಮ್ಮ ಸಿಂಹರಾಶಿಯವರ ವಿಚಾರವಾಗಿ ನೋಡ್ತೀವಿ. ಮತ್ತು ನಿಮ್ಮ ಒಂದು ಕೆಲಸ ಕಾರ್ಯಗಳು, ಕರಿಯರ್ ಅಂತ ನಾವೇನ್ ಹೇಳ್ತೀವಿ, ಇಲ್ಲೇನಾಗುತ್ತೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನಿಮ್ಗೆ ಯಾರು ಬಾಸ್ ಅಂತ ಇರ್ತಾರೋ ಅವರು ಸ್ವಲ್ಪ ಜಾಸ್ತಿ ಡಿಮ್ಯಾಂಡಿಂಗ್ ಆಗಿರ್ತಾರೆ. ಯಾವ ವಿಚಾರ ಅಂತಂದ್ರೆ ಈ ಕೆಲಸನ ಇವತ್ತೇ ಮುಗಿಸ್ಕೊಡಿ, ಇವತ್ತೇ ಮಾಡಿ, ಇವತ್ತೇ ಮಾಡ್ಬಿಟ್ಟು ಹೋಗಿ ಅನ್ನೋದು ಜನವರಿ ತಿಂಗಳಿನಲ್ಲಿ ಸ್ವಲ್ಪ ಕಿರಿಕಿರಿಗಳನ್ನ ಕೊಡುತ್ತೆ. ಆದ್ರೆ ನೀವು ಸ್ವಲ್ಪ ಸಮಾಧಾನವಾಗಿರುವಂಥದ್ದು ಇದು ತುಂಬಾ ಮುಖ್ಯವಾಗಿರ್ಬೇಕಾಗುತ್ತೆ. ಮತ್ತೆ ಅದೇ ರೀತಿ ನೋಡೋದಾದ್ರೆ ಈ ರಾಹು ಕೇತುವಿನ ಗೋಚರ ಆದ ನಂತರ ನಿಮ್ಮ ರಾಶಿಯವರಿಗೆ ತುಂಬಾ ಒಳ್ಳೇದೇ ಆಗಿದೆ ಆ ರೀತಿ ಇದೆ. ಯಾಕಂದ್ರೆ ಅಷ್ಟಮ ರಾಹು ದ್ವಿತೀಯ ಕೇತು ಅಂತ ಹೇಳ್ತೀವಿ ನೋಡಿ. ಪಾಪಗ್ರಹಗಳು ಪಾಪ ಸ್ಥಾನದಲ್ಲಿ, ಅಷ್ಟಮ ಸ್ಥಾನದಲ್ಲಿ, ಷಷ್ಠ ಭಾವದಲ್ಲಿ, ವ್ಯಯ ಭಾವದಲ್ಲಿ ತುಂಬಾ ಒಳ್ಳೆ ಅನುಕೂಲಕರ ಪರಿಸ್ಥಿತಿಗಳನ್ನೇ ಕೊಡುವಂಥದ್ದು ಆಗಿರುವಂಥದ್ದು ವೀಕ್ಷಕರೇ. ಆರೋಗ್ಯ ಸಂಬಂಧಪಟ್ಟಂತೆ ಸಿಂಹರಾಶಿಯವರಿಗೆ ಜನವರಿ ತಿಂಗಳಿನಲ್ಲಿ ಸ್ವಲ್ಪ ಸೋಂಬೇರಿತನ ಜಾಸ್ತಿ ಆಗುವಂಥದ್ದು, ಹೊಟ್ಟೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು, ಮತ್ತೆ ಸ್ವಲ್ಪ ಈ ಬಿ ಪಿ ಮತ್ತೆ ಈ ಆಂಗರ್ ಇಶ್ಯೂಸ್ ಅಂತ ಏನಿರುತ್ತೋ ಅದು ತುಂಬಾ ಬರುವಂತ ಚಾನ್ಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿರುವಂಥದ್ದು. ಸೊ ಅದು ಬಿಟ್ರೆ ನಿಮ್ಗೆ ಈ ಒಂದು ನಿಮ್ಮ ರಾಶಿಯಲ್ಲಿ ಮೂರು ವಿಶೇಷವಾದ ನಕ್ಷತ್ರಗಳು, ಮಘ ನಕ್ಷತ್ರ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ ನಕ್ಷತ್ರ ಅಂತ ಹೇಳ್ತೀವಿ. ಸೊ ಮಘ ನಕ್ಷತ್ರದವರಿಗೆ ಹೊಸ ಒಂದು ಅವಕಾಶ ಸಿಗುವಂಥದ್ದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಯಾವುದೇ ಒಂದು ಹ್ಯಾಬಿಟ್ಸ್ ಇದ್ರೆ ಬಿಡುವಂಥದ್ದು. ನೋಡಿ, ಜನರಲಿ ಆಗಿ ಏನಂತಂದ್ರೆ ತುಂಬಾ ಜನ ನೀವು ಈಗ ಬರ್ತಾ ಬರ್ತಾ ಇರುವಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನ್ಯೂ ಇಯರ್ ಜನವರಿ ಅಲ್ವಾ, ತುಂಬಾ ಜನ ರೆಸೊಲ್ಯೂಷನ್ ಮಾಡ್ಕೊಂಡು ಬಿಡ್ತಾ ಇರ್ತಾರೆ. ಆದ್ರೆ ಸಿಂಹರಾಶಿಯವರಿಗೆ ವಿಶೇಷವಾಗಿ ಗ್ರಹಗತಿಗಳೇ ಸಪೋರ್ಟ್ ಮಾಡ್ತಾ ಇದ್ದಾವೆ. ಸೊ ಇದು ತುಂಬಾ ಇಂಪಾರ್ಟೆಂಟು ನಿಮ್ಗೆ. ಪೂರ್ವ ಫಾಲ್ಗುಣಿ ನಕ್ಷತ್ರದವರಿಗೆ ನಿಮ್ಮ ಸಂಬಂಧಗಳು ಯಾರ ಜೊತೆ, ಪಬ್ಲಿಕ್ ಅಂತ ಹೇಳ್ತೀವಿ ಅಥವಾ ಬೇರೆ ಅಂದ್ರೆ ಈ ಪಬ್ಲಿಕ್ ಈ ತರ ಸರ್ವಿಸಸ್ ಅಂತ ಏನ್ ಹೇಳ್ತೀವಿ ಅದರ ಒಂದು ಜಾಸ್ತಿ ಆಗುವಂಥದ್ದು, ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುವಂಥದ್ದು. ಮತ್ತೆ ಉತ್ತರ ಫಾಲ್ಗುಣಿ ನಕ್ಷತ್ರದವರಿಗೆ ತುಂಬಾ ವಿಶೇಷವಾಗಿ ಆತ್ಮಗೌರವ, ಸ್ವಾಭಿಮಾನ ಮತ್ತು ಅವರಿಗೆ ಒಂದು ಏನೋ ಒಂದು ಮಾಡಿರುವಂತ ಸಾಧನೆ ವಿಚಾರವಾಗಿ ಒಂದು ಖುಷಿ ಸಿಗುವಂಥದ್ದು ಇಲ್ಲಿ ನಿಮ್ಮ ಗೋಚಾರದ ಪರಿಸ್ಥಿತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಈ ರೀತಿ ನಿಮಗೆ ಸಿಂಹರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ಈ ರೀತಿ ಭವಿಷ್ಯವಾಣಿಗಳು ನೋಡಿ. ಅಷ್ಟು ಈ ವಿಚಾರದಲ್ಲಿ ಬೇರೆ ಬೇರೆ ರಾಶಿಗಳು ಮಾಡಿದ್ವಿ. ಕೆಲವೊಂದು ರಾಶಿಗಳು ತುಂಬಾ ಹೈಲೈಟೆಡ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಮತ್ತೆ ಅವರಿಗೆ ಅವಕಾಶಗಳು ಸಿಗುತ್ತೆ. ಜ್ಯೋತಿಷ ಶಾಸ್ತ್ರ ಹಂಗೇನೆ, ಯಾಕಂದ್ರೆ ಇವತ್ತು ನಾಳೆ ನಮ್ಮ ಪ್ಲಾಟ್ಫಾರ್ಮ್ ಅಲ್ಲಿ ಆನ್ಲೈನ್ ಅಲ್ಲೆಲ್ಲ ನಡೀತಾ ಇದೆ. ಬಟ್ ಏನಂತಂದ್ರೆ ಜ್ಯೋತಿಷ್ಯದಲ್ಲಿ ಟೂ ಪ್ಲಸ್ ಟೂ ಫೋರು ಮಾಡ್ಬೋದು, ಸಿಕ್ಸು ಮಾಡ್ಬೋದು. ಯಾವ ರೀತಿ ಅಂತಂದ್ರೆ ಅದೆಲ್ಲ ಗ್ರಹಗಳ ಲೆಕ್ಕ ಮತ್ತೆ ಗ್ರಹಗಳ ಆಧಾರಿತವಾಗಿ ನಾವು ಕೆಲಸ ಕಾರ್ಯಗಳು ಮಾಡಿದಾಗ, ಈಗ ನೋಡಿ ಒಂದು ಮಗು ಹುಟ್ಟುತ್ತಾ ಇರುತ್ತೆ, ಈ ಟೈಮ್ಗೆ ನಾವು ಮಗುನ ನೀವು ಪ್ಲಾನ್ ಮಾಡ್ಕೊಳ್ಳಿ ಅಂದ್ರೆ ತುಂಬಾ ಚೆನ್ನಾಗಿರುವಂಥದ್ದು. ಸೊ ಸುಮಾರು ಕಾನ್ಸೆಪ್ಟ್ಸ್ ಇದೆ ವೀಕ್ಷಕರೇ. ಈ ವಿಡಿಯೋನ ಕಂಪ್ಲೀಟ್ ನೋಡಿ, ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಸಂಪೂರ್ಣ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಈ ರೀತಿ ನೋಡ್ತಾ ಹೋಗಿ ನಿಮಗೆ ಸಿಂಹರಾಶಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಿನ ಭವಿಷ್ಯವಾಣಿಗಳು ಈ ರೀತಿ ಇದೆ ವೀಕ್ಷಕರೇ.
ವೀಕ್ಷಕರೇ, ನೋಡಿದ್ರಲ್ಲ ನಿಮ್ಮ ರಾಶಿಯ ವಿಶೇಷ ವಿಚ ವಿಚಾರವಾಗಿ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮ್ ತುಂಬ ದೊಡ್ಡ ಒಂದು ಜಗತ್ತಿನಲ್ಲಿರುವಂಥ ಅತ್ಯಂತ ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀವಿ. ಯಾಕಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ನಿಮ್ಮ ರಾಶಿಗಳ ವಿಚಾರವಾಗಿ ನೀವು ಮಾಹಿತಿ ಪಡ್ಕೋಬೋದು. ಮತ್ತು ನಿಮ್ಮ ಜಾತಕದ ಅನುಸಾರವಾಗಿ ನಮ್ಮಲ್ಲಿ ನುರಿತ ಜ್ಯೋತಿಷ್ಯರಿದ್ದಾರೆ. ಮತ್ತು ಭಾಷೆ ಅನುಸಾರವಾಗಿ ಕನ್ನಡದಲ್ಲೇ ಸುಮಾರು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಸಂತ ಸಂಖ್ಯಾಶಾಸ್ತ್ರ ಸ ಶಾಸ್ತ್ರಜ್ಞರು ನಮ್ಮ ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ ಇರ್ತಾರೆ. ತಾವು ನೇರವಾಗಿ ಕರೆ ಮಾಡ್ಬೋದು, ನಿಮ್ಮ ಮಾಹಿತಿಗಳನ್ನು ಕೊಟ್ಟು ಅದರ ವಿಚಾರವಾಗಿ ತಾವು ತಿಳ್ಕೊಬೋದಾಗಿದೆ. ಸೊ ಇದಕ್ಕೆ ನಾವು ಸಿಂಪಲ್ಲಾಗಿ ಹೇಳೋದೇನಂತಂದರೆ, ಅಸ್ಟ್ರೋಯೋಗಿನಲ್ಲಿ ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಣ್ಣ ತಮ್ಮಂದಿರ ವಿಚಾರವಾಗಿರ್ಬೋದು, ಅದನ್ನು ಎಲ್ಲ ಗೌಪ್ಯವಾಗಿ ಇಡಲಾಗುತ್ತದೆ. ನಿಮ್ಮ ಮಾಹಿತಿ ಅವ್ರಿಗೆ ಕೊಡೋದಿಲ್ಲ, ಅವರ ಮಾಹಿತಿ ನಿಮಗೆ ಕೊಡೋದಿಲ್ಲ. ಸೊ ಇದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಈ ರೀತಿ ಇರೋದ್ರಿಂದ ನೀವು ಅಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಅಸ್ಟ್ರೋಯೋಗಿ ಯೂಟ್ಯೂಬ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಇದನ್ನು ಶೇರ್ ಮಾಡಿ. ಇದರಿಂದ ಖಂಡಿತ ನಿಮಗೂ ಒಂದು ಒಳ್ಳೆ ಕರ್ಮದಲ್ಲಿ ಒಳ್ಳೆ ಕೆಲಸ, ಗುಡ್ ಕರ್ಮ ಅಂತ ಹೇಳ್ತೀವಲ್ಲ, ಅದರಿಂದ ನಿಮಗೂ ಒಂದು ಒಳ್ಳೆ ಕರ್ಮ ಸಿಗುವಂಥದ್ದು, ಅವ್ರಿಗೂ ಅನುಕೂಲ ಆಗುವಂಥದ್ದು. ಸೊ ಈ ರೀತಿ ಮಾಡಿ. ಖಂಡಿತ ಈ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.